ಅದೇ ಸೂರರು ಇಲ್ಲೂ ಮುಂದುವರೆದಾರೆ. ಗೃಹ ಮಂತ್ರಿಗಳ ಹಣೆ ಬರನೇ ಹಿಂಗಾಗಿದೆ. ಒಂದು ಸಲನೂ ಇಂಥ ಘಟನೆಗಳಾದಾಗ ಗಂಭೀರವಾಗಿ ಆ ಪೊಲೀಸ್ ಏನು ಆ ಹೆಣ್ಮಗಳು ಏನು ಬ ಮಾತಾಡಿದಳಲ್ಲ, ಅವ್ರ ಮ್ಯಾಗ ಯಾಕೆ ಆ್ಯಕ್ಷನ್ ತಗೋರಿ. ಕೇವಲ ಐದು ನಿಮಿಷದಲ್ಲಿ ಘಟನೆ ಆಗೈತಂದರೆ C P I, A C P, D C P ಎಲ್ಲರೂ ಇಲ್ಲಿ ಸ್ಥಳಕ್ಕೆ ಬಂದಾರೆ. ಅಂದರೆ ನಿಮ್ಮ ತಪ್ಪುಗಳನ್ನು ಮುಚ್ಚಿಟ್ಕೊಳ್ಳಿಕ್ಕೆ ಇವತ್ತೇನು ಸರ್ಕಾರ ಮಾಡ್ತಾಯಿದೆ. ನಾನು ಹೇಳ್ತಾ ಇದ್ದೀನಿ ನಮ್ಮ ಗೃಹ ಮಂತ್ರಿಗಳೇ, ನಿಮ್ಗೆ ಆಗದೇ ಇದ್ದರೆ ರಾಜೀನಾಮೆ ಕೊಡಿ, ಇಲ್ಲಿಕಂದ್ರೆ ಬೇರೆ ಇಲಾಖೆ ತೊಗೊಳ್ಳಿ. ಪಾಪ ನಿಮ್ಮನ್ನು ಎಲ್ಲೋ ಬಲಿಪಶು ಮಾಡ್ಬೇಕಂತೇಳಿನೂ ಇರ್ಬೋದು ಅಂತ ನನಗೆ ಅನ್ನಿಸ್ತದೆ. ಯಾಕಂದ್ರೆ ಒಬ್ಬ ದಲಿತ ಒಬ್ಬ ಸಚಿವ್ರನ್ನ ನಿಮ್ಗೆ ಮನಸ್ಸಿರಲಿಲ್ಲ ಗೃಹ ಮಂತ್ರಿ ಆಗ್ಬೇಕಂತೇಳಿ, ನೀವು ಬೇಜಾರಿನಿಂದ ತೊಗೊಂಡಿದ್ರಿ. ಮತ್ತು ನಿಮ್ಮ ಕಡೆ ನೀಗುವುದಿಲ್ಲ ಅಂದರೆ ಬಿಟ್ಟು ಬಿಡೋವು, ಬಿಟ್ಟು ಬೇರೆ ಇಲಾಖೆ ತೊಗೋರಿ. ಇಲ್ಕಂದ್ರೆ ನಿಮ್ಮ ಕಡೆ ನೀಗದೇ ಇದ್ದರೆ ರಾಜೀನಾಮೆ ಕೊಡಿ. ಇಲ್ಲಿ ಇದೇ ರೀತಿ ಘಟನೆಗಳು, ಅಮಾಯಕ ಹೆಣ್ಮಕ್ಳು, ಇವತ್ತು ಜನ ಹೆಣ್ಮಕ್ಳು ಹೊರಗೆ ಬರಲಾರಂಥ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾಯಿದೆ. ಹಗಲತ್ತೆ ಈ ರೀತಿ ಬೆಳಗ್ಗೆ ಐದು ಗಂಟೆಗೆ ಆಗ್ತದೆ ಅಂದರೆ ರಾತ್ರಿ ನಮ್ಮ ಹೆಣ್ಮಕ್ಳಲ್ಲಿ ಏಳು ಗಂಟೆ ನಂತರ ಬ ಹೊರಗೆ ಅಡ್ಡಾಡುವ ಸ್ಥಿತಿನೂ ಈ ರಾಜ್ಯದಲ್ಲಿ ಇವತ್ತು ಆಗ್ತಾಯಿಲ್ಲ. ಅದು ಗೃಹ ಮಂತ್ರಿಗಳು ಇದಕ್ಕೆ ಕ್ರಮ ತಗೋಬೇಕು. ಏನು ನೀವು ಎಲ್ಲಿ ಏನು ಕ್ರಮ ತೊಗೊಂಡ್ರಿ? ಅವನು ಸಿಕ್ಕ, ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕ ತಳಿ ಸಿಕ್ಕ, ನೀವಂತರೂ ಎನ್ಕೌಂಟ್ರ್ ಮಾಡೋದಿಲ್ಲ. ಅಲ್ಲಿ ನೇಹಾ ಹಿರೇಮಠದಲ್ಲಿ ಅಲ್ಲೊಂದು ಬೇರೆ ನಿಮ್ಮದು, ಅಲ್ಲೊಂದು ನೀತಿ, ಇಲ್ಲೊಂದು ನೀತಿ. ಅವಾಗನೇ ನೀವು ಕಠಿಣ ಕ್ರಮ ತೊಗೊಂಡಿದ್ರೆ ಅವಾಗ ಎಂಥ ಘಟನೆಗೆ ಒಂದು ಏನಾದರೂ ಆ್ಯಕ್ಷನ್ ಆಗಿದ್ದರೆ ಈ ಇದು ಭಯ ಪಡ್ತಿದ್ರು. ಅದಕ್ಕೆ ನಾನು ಸರ್ಕಾರ ಬೇರೆ ಇಲ್ಲ, ಎಲ್ಲ ಪೊಲೀಸ್ ಕಾನೂನುಗಳು ಹತ್ತೊಂಬತ್ತು ನೂರ ನಲ್ವತ್ತು ಐವತ್ತಾರಾಗ ಏನದಾವ ಅಮೆಂಡ್ಮೆಂಟ್ ಆಗಿದ್ದು ಅವೇ ಅದಾವೆ. ಸ್ವಲ್ಪ ಸ್ವಲ್ಪ ಆಯಾ ಕಾಲಕ್ಕೆ ಲೋಕಸಭೆಯಲ್ಲಿ ಸ್ವಲ್ಪ ಅಮೆಂಡ್ಮೆಂಟ್ ಆಗಿದ್ದು ಬಿಟ್ಟರೆ ಮೂಲ ಏನಿದೆ ಪೊಲೀಸ್ ಆ್ಯಕ್ಟ್ ಅದೇ ಇದೆ.
ಸರ್, ಈಗ ಮತ್ತೆ ಆಂಧ್ರ ಪ್ರದೇಶದಲ್ಲಿ
ನೀವು ಅದನ್ನೇ ಉಪಯೋಗ ಮಾಡಿಕೊಂಡು ನೀವು ಅಲ್ಲಿ ಆ್ಯಕ್ಷನ್ ಮಾಡ್ಲಕತ್ತಾರಿಲ್ಲ.
ಸರ್, ಆಂಧ್ರ ಪ್ರದೇಶದಾಗ ಒಬ್ಬ ರೇಪಿಸ್ಟ್ ಎನ್ಕೌಂಟರ್ ಮಾಡ್ತಾರೆ ಸರ್.
ಹ್ಞೂ
ಇವತ್ತು ಪೊಲೀಸ್ ಜೈಲ್ನಲ್ಲಿದ್ದಾರೆ.
ಹೌದು,
ಇದಕ್ಕೇನು ಹೇಳ್ತೀರಿ? ಯಾವ ಒಬ್ಬ ಸಚಿವರು ಹೋಗ್ತಾ ಇಲ್ಲ, ಯಾವ ಒಬ್ಬ ಸಾರ್ವಜನಿಕರು ಹೆಲ್ಪ್ ಮಾಡ್ತಾ ಇಲ್ಲ.
ನಿಜ ಇದು. ನಮ್ಮಲ್ಲಿ ನಮ್ಮ ಇದೇ ಹುಬ್ಳಿಯವರೇ ಅದಾರ ಅವ್ರ ಅಧಿಕಾರಿ, ಪಾಪ
ಪೊಲೀಸ್ ಪರಿಸ್ಥಿತಿ ಹೆಂಗೆ ಸರ್? ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ.
ಸಜ್ಜನರ್ ಸಜ್ಜನರ್ ವಿಶ್ವನಾಥ್ ಸಜ್ಜನರ್
ಸಜ್ಜನ್ ಅವ್ರು. ಹೌದು,
ನೀವು ಎನ್ಕೌಂಟರ್ ಅಂತ ಹೇಳ್ತೀರಿ, ನೀವು ಎನ್ಕೌಂಟ್ರಿ ಅಂತ ಹೇಳ್ತೀರಿ, ಎನ್ಕೌಂಟರ್ ಮಾಡಿದ್ರೆ ಇಂಥ ಪರಿಸ್ಥಿತಿಗಳಿರೋದು.
ಅಲ್ಲ, ಎನ್ಕೌಂಟರ್ ಒತ್ತಡ ನೀಡ್ತೀರಿ, ಎನ್ಕೌಂಟರ್ ಆದ್ರೆ ಅವ್ರ ಪರಿಸ್ಥಿತಿ ಯಾರು ನೋಡ್ತಾರೆ?
ಕಾನೂನಾತ್ಮಕವಾಗಿ ಎನ್ಕೌಂಟ್ರ ಉತ್ತರ ಪ್ರದೇಶನಾಗ ಹೆಂಗೆ ಮಾಡ್ಲಕತ್ತಾರ, ಅಲ್ಲಿ ಯಾಕೆ ಸಿಗಲ್ಲಾಗ್ಯಾರ ಅಧಿಕಾರಿಗಳು?
ನಾಲ್ಕುನೂರ ತೊಂಬತ್ತೆಂಟು ಎನ್ಕೌಂಟ್ರ್ ಮಾಡಿದ್ದಾರೆ ಸರ್ ಅಲ್ಲಿ, ಒಂದು ಆಗಲ್ಲ.
ಹಾಂ
ಅಲ್ಲಿ ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ ಸರ್.
ಹಾಂ ಅಲ್ಲಿ ಸರ್ಕಾರ ಏನೈತಲ್ಲ, ಯಾವುದೋ ಒಂದು ವರ್ಗವನ್ನು ನೀವು ಖುಷಿ ಪಡಿಸ್ಲಕ್ಕೆ ಒಬ್ಬ ಅಧಿಕಾರಿನ ಬಲಿ ಕೊಟ್ಟಿರಿ.
ಸರ್ಕಾರ ಚೇಂಜ್ ಆದಾಗ ಗೊತ್ತಾಗ್ತದೆ. ಅಲ್ಲ, ಅದನ್ನೇ ಸರ್ ಹೇಳ್ತಾ ಇರೋದು.
ಆಡಳಿತ ಮಾಡೋರು ಗಟ್ಟಿ ಉಳಿದ್ರಂದ್ರೆ ಅಧಿಕಾರಿಗಳನ್ನು ಇಲ್ಲಪ್ಪ ಮಾಡಬಾರ್ದು ನಾವು ನೋಡ್ಕೋತೀವಿ ಅಂದಿದ್ರೆ ಇದು ಪರಿಸ್ಥಿತಿ ಬರ್ತಿದ್ದಿಲ್ಲ.
ಅಲ್ಲ, ಅದನ್ನೇ ಹೇಳ್ತಾರೆ ಸರ್.
ಈ ವಿಚಾರದಲ್ಲಿ ತಮ್ಮ ಸರ್ಕಾರದ ನ್ಯೂನತೆ, ತಮ್ಮ ಸರ್ಕಾರದ.
ಹಾಂ, ಮೊದಲೇ ಹೇಳೀನಿ, ಎರಡು ವರ್ಷ ತೆಗೆದು ನೋಡ್ರಿ.
ಸರ್, ಹಂಗಾದ್ರೆ ನೀವೇ ಸಿ ಎಂ ಆಗ್ಬೇಕಂತ ಬಯಸಾಕತ್ತೀರ ನಂಗೆ
ಈಗ ಈಗ ಹೇಳ್ಯಾರ ಏನಾದ್ರು ಫಾಯ್ದೆ ಏನು ಲಾಭ ಆಗೋದೈತೆ?
ಈಗ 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 yatnal ಗೌಡ್ರು ಸಿ ಎಂ ಮತ್ತು ಹೋಮ್ ಮಿನಿಸ್ಟರ್ ಆದಾಗ ಇದಕ್ಕೆ ಪರಿಹಾರ ಸರ್?
ಪರಿಹಾರ ಅಂತ ರಾಜ್ಯದಾಗ.
ಅದು ರೀ ಬರೀರಿ ನೀವು ಪೇಪರ್ನವ್ರು.